Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತಿನ ವ್ಲಾಗಲ್ಲಿ ನಾನು ಹೇರ್ ಸ್ಟ್ರೈಟ್ನರ್ನ ಯೂಸ್ ಮಾಡಿಬಿಟ್ಟು ಮನೆಯಲ್ಲೇ ಯಾವ ರೀತಿ ಈಸಿಯಾಗಿ ಹೇರ್ನ straight ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಯಾವುದಾದ್ರೂ ಸ್ಪೆಷಲ್ ಒಕೇಶನ್ ಇರುವಾಗ ಅಥವಾ ನಾವು ಯಾವತ್ತಾದರೂ ಹೊರಗಡೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಬೇಗ ಒಂದು ಟೆನ್ ಮಿನಿಟ್ಸಲ್ಲಿ ಈಸಿಯಾಗಿ ಹೇರ್ನ ಯಾವ ರೀತಿ straight ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ತೋರಿಸ್ತೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು hair straightener ಬಂದುಬಿಟ್ಟು ಇದು ವೇಗಾ ಅವ್ರದ್ದು ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇದು ವೇಗಾ ಅವ್ರದ್ದು ವೇಗಾ hair straightener. ನಾನು ಇದನ್ನು ಫೈವ್ ಇಯರ್ಸಿಂದ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಇದು ಇನ್ನೂ ಕೂಡ ವರ್ಕ್ ಆಗ್ತಾ ಇದೆ. ಸೊ ನಾನು ಇದನ್ನು ಚೇಂಜ್ ಮಾಡೇ ಇಲ್ಲ, ಇವಾಗಲೂ ಕೂಡ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟಿರೋದು five years ಬೇ five years back eight hundred eight hundred rupees ಕೊಟ್ಟು ತೊಗೊಂಡಿರುವಂಥ hair straightener ಇನ್ನೂ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಓಕೆ ಗೈಸ್, ಇವಾಗ ಯಾವ ರೀತಿ ಹೇರ್ನ straight ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ನಿಮ್ಮ ಹತ್ರ ಯಾವ hair straightener ಇರುತ್ತೋ ಅದನ್ನೇ ಯೂಸ್ ಮಾಡಿಬಿಟ್ಟು ನೀವು ಹೇರ್ನ straight ಮಾಡ್ಕೊಳ್ಬೋದು. ಇವಾಗ ನಾನು ಇದನ್ನು ಬಿಸಿಯಾಗಿ ಹಾಕಿರ್ತೀನಿ. ಸ್ವಿಚ್ ಆನ್ ಮಾಡಿಬಿಟ್ಟು ಈ ಥರ ಇಲ್ಲಿ ಆನ್ ಆ್ಯಂಡ್ ಆಫ್ ಇದೆ, ಆನ್ ಮತ್ತು ಆಫ್ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇದೆ. ಸೊ ನಾನು ಇವಾಗ ಇದನ್ನ ಆನ್ ಮಾಡಿಬಿಟ್ಟು ಬಿಸಿಯಾಗಿ ಹಾಕಿರ್ತೀನಿ. ಒಂದು ಎರಡು ನಿಮಿಷ ಬಿಸಿ ಆಗಬೇಕು. ಓಕೆ ಗೈಸ್, ಹೇರ್ನ straight ಮಾಡೋಕ್ಕಿಂತ ಮೊದಲು ಹೇರ್ನ ನೀಟಾಗಿ ಕೋಮ್ ಮಾಡಿರಬೇಕು. ಗಂಟು ಗಂಟೆಲ್ಲ ಇದ್ದರೆ ಚೆನ್ನಾಗಿರಲ್ಲ. ನಾನಿಲ್ಲಿ ನೀಟಾಗಿ ಕೋಮ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಹೇರ್ ಸಿರಮ್ನ ಯೂಸ್ ಮಾಡ್ತೀನಿ. ನಾನಿಲ್ಲಿ hair hair ಸ್ಟ್ರೈಟ್ನ ಮಾಡ್ಕೊಳ್ಳೋಕ್ಕೆ ಹೇರ್ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಹೇ ಹೀಟ್ ಪ್ರೊಟೆಕ್ಷನ್ ಸ್ಪ್ರೇ ಇದೆ ಅಂತಾದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಆಲೋವೆರಾ ಜೆಲ್ ಬರುತ್ತೆ, ಆಲೋವೆರಾ ಜೆಲ್ನು ಕೂಡ ನೀವು ಯೂಸ್ ಮಾಡಿಬಿಟ್ಟು ಹೇರ್ನ straight ಮಾಡ್ಕೊಳ್ಬೋದು. ನಾನಿಲ್ಲಿ ಲಿವಾನ್ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೂ ತ್ರೀ ಡ್ರಾಪ್ಸ್ ಥರ ಈ ಥರ ಹಾಕ್ಕೊಂಡು ಟೂ ತ್ರೀ ಡ್ರಾಪ್ಸ್ ಹೇರ್ ಹಾಕೊಂಡ್ಬಿಟ್ಟು ಹೀಗೆ ಮಾಡ್ಕೋಬೇಕು ಎರಡು ಕೈಯಲ್ಲಿ. ಜಾಸ್ತಿ ಹಾಕ್ಕೊಂಡ್ರೆ ಆಯ್ಲಿ ಆಯ್ಲಿ ಥರ ಆಗಿಬಿಡುತ್ತೆ ಹೇರು. ಈ ಥರ ಮಾಡಿಬಿಟ್ಟು ಇದನ್ನ ಸ್ಕಾಲ್ಪ್ಗೆ ಅಪ್ಲೈ ಮಾಡ್ತಾಯಿಲ್ಲ ನಾನು, ಹೇರ್ಗಷ್ಟೇ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಇವಾಗ ಇರುವಂಥದ್ದು ನಂದು ನ್ಯಾಚುರಲ್ ಹೇರು ಈ ಥರ ಇದೆ. ಆಲ್ಮೋಸ್ಟ್ ಸ್ಟ್ರೇಟೇ ಇದೆ ನನ್ನ ಹೇರು, ಅಷ್ಟೇನು ಕರ್ಲಿ ಕರ್ಲಿ ಆಗಿಲ್ಲ. ಈ ಥರ ಸ್ಕಾಲ್ಪ್ಗೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಬರೀ ಹೇರ್ಗೆ ಮಾತ್ರ ಈ ಥರ ಅಪ್ಲೈ ಮಾಡ್ಕೋಬೇಕು.
ಓಕೆ, ಇವಾಗ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ಓಕೆ ಗೈಸ್, ನೀವೇನಾದರೂ ಹೇರ್ ಸ್ಟ್ರೈಟ್ನ ಮಾಡ್ತೀರಾ ಅಥವಾ ಹೇರ್ ಕರ್ಲಿಂಗ್ ಮಾಡ್ತೀರಾ ಅಂತ ಅಂದರೆ ಯಾವುದೇ ಕಾರಣಕ್ಕೂ ತಲೆಗೆ ಸ್ನಾನ ಮಾಡಿರ್ತೀರಲ್ವ ಆ ದಿವಸ ಯಾವುದೇ ಕಾರಣಕ್ಕೂ ಹೇರ್ ಸ್ಟ್ರೈಟ್ನಿಂಗ್ ಆಗಿರ್ಬೋದು, hair straightening ಆಗಿರ್ಬೋದು ಅಥವಾ ಕರ್ಲಿಂಗ್ ಆಗಿರ್ಬೋದು, ಯಾವುದೇ ಹೇರ್ ಟೂಲ್ಸ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಶಾಂಪೂನ ಯೂಸ್ ಮಾಡಿರ್ತೀವಿ, ಕಂಡೀಷ್ನರ್ ಯೂಸ್ ಮಾಡಿರ್ತೀವಿ, ಹೇರ್ ರೂಟ್ ಏನಾಗಿರುತ್ತೆ ಅಂದರೆ ಸ್ಮೂತ್ ಆಗಿರುತ್ತಲ್ವ, ಹೇರ್ ಫಾಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಇವಾಗ ನಾನು ಇದನ್ನು ಇನ್ನೊಂದು ಸಲ ಕೋಮ್ ಮಾಡ್ಕೋತೀನಿ. ನೀಟಾಗಿ ಸಿಕ್ಕೆಲ್ಲ ಇಲ್ಲದೆ ಇರೋ ಥರ ಕೋಮ್ ಮಾಡ್ಕೋಬೇಕು. ಓಕೆ ಗೈಸ್, ನೋಡ್ತಾ ಇರ್ಬೋದು ಹೇರ್ ಕೋಮ್ ಮಾಡ್ಕೊಂಡಿದ್ದೀನಿ ನಾನು ನಾನಿವಾಗ. straightener ಕೂಡ ಬಿಸಿಯಾಗಿದೆ. ನಾನಿವಾಗ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ನಾನಿಲ್ಲಿ ಅರ್ಧ ಹೇರ್ನ ಮೇಲ್ಗಡೆ ಟೈ ಮಾಡ್ತೀನಿ. ಹಿಂದ್ಗಡೆ ಕೂದಲನ್ನ ಮೊದಲು ಸ್ಟ್ರೈಟ್ ಮಾಡ್ಕೊಳ್ಳೋಕ್ಕೆ ಅಂತ. ಈ ರೀತಿ ರಬ್ಬರ್ ಬ್ಯಾಂಡ್ ಅಥವಾ ರಬ್ಬರ್ ಬ್ಯಾಂಡನ್ನ ಯೂಸ್ ಮಾಡ್ಬೋದು, ಇಲ್ಲ ಕ್ಲಿಪ್ನ ಯೂಸ್ ಮಾಡಿಬಿಟ್ಟು ಈ ರೀತಿ ಮೇಲ್ಗಡೆ ಟೈ ಮಾಡ್ಕೋಬೇಕು. ಗೈಸ್, ನೋಡ್ತಾ ಇರ್ಬೋದು ಈ ರೀತಿ ಕರ್ಲಿ, ಸ್ವಲ್ಪ ಕರ್ಲಿ ಕರ್ಲಿ ಥರ ಇದೆ. ಇವಾಗ ಹೇರ್ ಸ್ಟ್ರೈಟ್ನರ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿ ಸ್ಟ್ರೈಟಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಹೇರ್ನ ತೊಗೊಂಡ್ಬಿಟ್ಟು ಸ್ಟ್ರೈಟ್ನ ಮಾಡ್ಕೋತೀನಿ. ಎಸ್, ನೋಡ್ತಾ ಇರ್ಬೋದು ಈ ಥರ. ಕೈಯಲ್ಲಿ ಟಚ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಬಿಸಿಯಾಗಿರುತ್ತೆ. ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಅಲ್ಲದೆ ಫೇಸ್ಗೆ ಕೂಡ ಟಚ್ ಆದರೆ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡಿಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳಿ. ಈ ಥರ ಕೋಮ್ನ ಯೂಸ್ ಮಾಡಿಬಿಟ್ಟು ಮಾಡ್ಕೋಬೋದು. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಸ್ಟ್ರೈಟಾಗಿ ಬರ್ತಾ ಇದೆ. ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಒಂದು ಟೂ ತ್ರೀ ಟೈಮ್ಸ್ ಅಷ್ಟೇ ಈ ಥರ ಮಾಡಿಕೊಂಡ್ರೆ ಫುಲ್ ಸ್ಟ್ರೈಟಾಗಿ ಬಂದುಬಿಡತ್ತೆ. ಫುಲ್ ಸ್ಕಾಲ್ಪ್ ಹತ್ರ ತೊಗೊಂಡೋಗ್ಬಿಟ್ಟು ಮಾಡೋಕ್ಕೆ ಹೋಗಬೇಡಿ ಹೇರು.
ಈ ಥರ ನೀಟಾಗಿ ಎಳ್ಕೊಂಡು ಬರಬೇಕು. ಈ ಥರ ಸ್ವಲ್ಪ ದೂರಿಂದ ಹಿಂಗೆ ಇಟ್ಕೊಂಡು ಎಳ್ಕೊಂಬರ್ಬೇಕು. ಕೈಯನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ನೀವು ಕೋಮ್ನ ಯೂಸ್ ಮಾಡಿಬಿಟ್ಟು ಈ ಥರ straight ಮಾಡ್ಕೋಬೋದು. ತುಂಬಾ ಬಿಸಿಯಾಗಿರುತ್ತೆ ಅಂತ ಹೇಳ್ಬೋದು. ಈ ಥರ ಸ್ಟ್ರೇಟ್ನ ಮಾಡ್ಕೋಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಓಕೆ ಗೈಸ್, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹೇರ್ನ ತೊಗೊಂಡ್ಬಿಟ್ಟು ಹೀಗೆ ಎಳ್ಕೊಂಡು ಬರಬೇಕು ನೀಟಾಗಿ. ಒಂದು ಟೂ ತ್ರೀ ಟೈಮ್ಸ್ ಈ ರೀತಿ ಮಾಡ್ಕೊಂಡ್ರೆ ಹೇರು ಸ್ಟ್ರೈಟಾಗಿ ಕಾಣಿಸುತ್ತೆ. ಹೇರು ಸ್ವಲ್ಪ ಬಿಸಿಯಾಗಿದೆ, ಕೈಯಲ್ಲಿ ಮುಟ್ಟೋಕ್ಕಾಗ್ತಾಯಿಲ್ಲ. ನಾನಿಲ್ಲಿ ಕೋಮ್ನ ಯೂಸ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಸ್ಟ್ರೇಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಈ ಥರ ಕರ್ಲಿ ಕರ್ಲಿ ಇದೆ, ಈ ಕಡೆ ಸ್ಟ್ರೇಟ್ ಆಗಿದೆ. ಜಾಸ್ತಿ ಏನೂ ಟೈಮ್ ತೊಗೊಳಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ ಪ್ರಾಕ್ಟೀಸ್ ಆಗಿಬಿಟ್ರೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಮಾಡ್ಕೋತಾ ಮಾಡ್ಕೋತಾ ಈಸಿ ಆಗಿಬಿಡುತ್ತೆ. ಬೇಗ ಒಂದು ಹತ್ತು ನಿಮಿಷದಲ್ಲೆಲ್ಲ straight ಮಾಡ್ಕೊಬಿಡ್ಬೋದು. ಇವಾಗ ಈ ಕಡೆನೂ ಕೂಡ ಮಾಡ್ಕೋತೀನಿ. ಈ ರೀತಿ ಸ್ಟ್ರೇಟ್ನ ಮಾಡ್ಕೋಬೇಕಾದ್ರೆ ಕೇರ್ಫುಲ್ಲಾಗಿರಬೇಕು, ಬಿಸಿಯಾಗಿರುತ್ತಲ್ವ ಫುಲ್ಲು, ಸ್ಕಿನ್ಗೆಲ್ಲ ಟಚ್ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ ಗೈಸ್, ಆಗಿದೆ. ಇವಾಗ ಇದು ನೋಡ್ತಾ ಇರ್ಬೋದು straight ಆಗಿದೆ. ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಕಾಣಿಸ್ತಾ ಇದೆ. ಓಕೆ ಗೈಸ್, ನೋಡ್ತಾ ಇರ್ಬೋದು ಇವಾಗ ಇದು straight ಆಗಿದೆ. ಇವಾಗ ನಾನು ಮೇಲ್ಗಡೆ ಕೂದಲು ಕೂಡ ಮಾಡ್ಕೋತೀನಿ ಅದೇ ಥರ. ನೋಡ್ತಾ ಇರ್ಬೋದು ಡಿಫ್ರೆನ್ಸು, ಮೇಲ್ಗಡೆ ಕೂದಲು ಕರ್ಲಿ ಕರ್ಲಿ ಇದೆ, ಕೆಳಗಡೆ ಥರ ಸ್ಟ್ರೇಟಾಗಿ ಬಂದಿದೆ. ಇವಾಗ ನಾನು ಇದನ್ನು ಹಿಂದ್ಗಡೆ ಹಾಕೋತೀನಿ. ಹಿಂದ್ಗಡೆ ಹಾಕೊಂಡ್ಬಿಟ್ಟು ಮುಂದ್ಗಡೆ ಕೂದಲ straight ಮಾಡ್ಕೋತೀನಿ.
ನನ್ನ ಹೇರು ವಿ ಶೇಪಲ್ಲಿರೋದ್ರಿಂದ ಇಲ್ಲಿ ಮುಂದ್ಗಡೆ ಸ್ವಲ್ಪ ಶಾರ್ಟಾಗಿ ಕಾಣಿಸುತ್ತೆ. ಒಂದ್ಸಲ ಇದನ್ನು ಕೋಮ್ ಮಾಡ್ಕೋತೀನಿ. ಸಿಕ್ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಈ ರೀತಿಯಾಗಿ ಕೋಮ್ನ ಯೂಸ್ ಮಾಡಿಬಿಟ್ಟು ನೀಟಾಗಿ ಎಳ್ಕೊಂಡು ಬರ್ಬೇಕು. ಈ ಥರ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗಿಬಿಡುತ್ತೆ ಇದು. ನೋಡ್ತಾ ಇರ್ಬೋದು. ಇವಾಗ ನಾನು ಈ ಕಡೆನೂ ಕೂಡ ಮಾಡ್ಕೋತೀನಿ. ಓಕೆ ಗೈಸ್, ಇದು ಇವಾಗ ಆಗಿದೆ. ನಾನು ಹೇರ್ನ straight ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಮೊದಲು ಯಾವ ರೀತಿ ಹೇರು ಫ್ರಿಜ್ಜಿ ಫ್ರಿಜ್ಜಿಯಾಗಿತ್ತಲ್ವ, ಇವಾಗ ಎಷ್ಟು ಸ್ಟ್ರೈಟಾಗಿ ಬಂದಿದೆ. ಈ ರೀತಿಯಾಗಿ ಮನೇಲೆ ಈಸಿಯಾಗಿ ಹೇರ್ನ straight ಮಾಡ್ಕೋಬೋದು hair straightener ನ ಯೂಸ್ ಮಾಡಿಬಿಟ್ಟು. ಇದು ಪರ್ಮನೆಂಟಾಗಿ ಇರಲ್ಲ. ಈ ರೀತಿ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಕೊಂಡ್ರೆ ನೀವು ತಲೆಗೆ ಸ್ನಾನ ಮಾಡೋವರೆಗೂ ಇದು ಇದೇ ಥರ ಇರುತ್ತೆ. ಒಂದು ಟೂ ತ್ರೀ ಡೇಸ್ವರೆಗೂ. ತಲೆಗೆ ಸ್ನಾನ ಮಾಡಿದ ನಂತರ ನಿಮ್ಮದು ನ್ಯಾಚುರಲ್ ಆಗಿ ಯಾವ ರೀತಿ ಇದೆಯೋ ಹೇರು ಅದೇ ಥರ ಆಗಿಬಿಡತ್ತೆ. ಓಕೆ ಗೈಸ್, ನೋಡಿದ್ರಲ್ವಾ ಮನೆಯಲ್ಲೇ ಯಾವ ರೀತಿ ಹೇರ್ನ straight ಮಾಡ್ಕೊಳ್ಬೋದು ಹೇರ್ ಸ್ಟ್ರೈಟ್ನನ್ನು ಯೂಸ್ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.